ಬಜೆಟಿನ.
ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಅನುದಾನಿತ ನೌಕರರೇ, ಗುತ್ತಿಗೆ ನೌಕರರೇ, ನಿನ್ನೆ ದಿನ ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ ಆಯಿತು. ಈ ಬಜೆಟ್ನಲ್ಲಿ ಸರ್ಕಾರಿ ನೌಕರರಿಗೆ ನಿವೃತ್ತ ನೌಕರರು, ಪಿಂಚಣಿದಾರರು ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಆ ನಿರೀಕ್ಷೆಗಳೆಲ್ಲ ಈಡೇರಿದೆಯಾ? ಖಂಡಿತವಾಗಿಯೂ ಇಲ್ಲ. ಭಾರಿ ಅನ್ಯಾಯ ಆಗಿದೆ. ಯಾವುದೇ ನಿರೀಕ್ಷೆಗಳು ಈಡೇರದೇ ಇದ್ರೂ ಕೂಡ ಮತ್ತೆ ಸರ್ಕಾರಿ ನೌಕರರ ಜೇಬಿಗೆ ಕತ್ತರಿ ಬೀಳುವಂತಹ ಒಂದು ಯೋಜನೆ ಘೋಷಣೆಯಾಗಿದೆ. ನಿವೃತ್ತ ನೌಕರರಿಗೂ ಭಾರಿ ಅನ್ಯಾಯ ಆಗಿದೆ. ಯಾವ ರೀತಿಯಲ್ಲಿ ಅನ್ಯಾಯ ಆಗಿದೆ, ಅದನ್ನು ಹೇಗೆ ಸರಿಪಡಿಸಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು, ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ನಿಗಮ ಮಂಡಳಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು ಸುಮಾರು ಒಂದು ಮೂರುವರೆ ಲಕ್ಷ ಇರ್ಬೋದು. ಪ್ರತಿಯೊಬ್ಬರು ನಿನ್ನೆ ಮಂಡನೆಯಾದಂಥ ಕರ್ನಾಟಕ ರಾಜ್ಯ ಬಜೆಟ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಬಗ್ಗೆ ಬಹಳಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡಿದ್ರು. ಆದರೆ ಆ ನಿರೀಕ್ಷೆಗಳೆಲ್ಲ ಸುಳ್ಳಾಗಿದೆ. ಯಾವುದೇ ಸರ್ಕಾರಿ ನೌಕರರಿಗೆ, ನಿವೃತ್ತ ನೌಕರರಿಗೆ, ಪಿಂಚಣಿದಾರರು ಅವರು ಏನೇನು ಬೇಡಿಕೆಗಳನ್ನಿಟ್ಟಿದ್ರು, ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಕಾರಣ ಏನು? ಇದ್ರ ಬಗ್ಗೆ ಪರಾಮರ್ಶೆ ಮಾಡಬೇಕಲ್ವಾ? ನಾವು ಸಲ್ಲಿಸಿದಂಥ ಬೇಡಿಕೆಗಳಲ್ಲಿ ಯಾವುದೇ ಬೇಡಿಕೆ ಈಡೇರದೇ ಇರಲು ಕಾರಣ ಏನು? ನೌಕರ ಸಂಘಗಳ ಅಥವಾ ನಮ್ಮ ಒತ್ತಾಯಗಳು ಕಡಿಮೆ ಆಗಿದೆಯಾ? ನಮ್ಮ ಧ್ವನಿ ಕಡಿಮೆ ಆಗಿದೆಯಾ? ಏನು ಅಂತಲೇ ಪರಾಮರ್ಶೆ ಮಾಡಬೇಕು. ಸ್ನೇಹಿತರೆ, ಒಂದೊಂದು ಇಲಾಖೆಗೆ ಒಂದೊಂದು, ಎರಡೆರಡು, ಮೂರು ಮೂರು ನೌಕರ ಸಂಘಗಳ ಮಾಡ್ಕೊಂಡು ಆ ನೌಕರ ಸಂಘಗಳಲ್ಲೇ ಒಗ್ಗಟ್ಟಿಲ್ದೇ ಇರೋದೇ ಇದಕ್ಕೆ ಕಾರಣ. ನಾವು ಪ್ರತಿಯೊಬ್ಬ ನೌಕರರು, ನಿವೃತ್ತ ನೌಕರರ ಧ್ವನಿ ಒಂದಾಗಿರಬೇಕು. ನಮ್ಮ ಬೇಡಿಕೆಗಳು ಯಾವತ್ತಿದ್ರೂ ಕೂಡ ಹಿಂದಿನ ಅಧ್ಯಕ್ಷರು ಸಿಪ್ಪೇಗೌಡರ ಕಾಲದಲ್ಲಿ ಯಾವ ರೀತಿಯಲ್ಲಿ ನಮ್ಮ ಬೇಡಿಕೆಗಳು ಈಡೇರ್ತಾ ಇತ್ತು ಅಂತ ತಮಗೆಲ್ಲರಿಗೂ ಗೊತ್ತಿದೆ. ಈಗ ಯಾವುದೇ ಬೇಡಿಕೆಗಳು ಈಡೇರ್ತಾ ಇಲ್ಲ. ಕಾರಣ ಏನು? ಪ್ರತಿಯೊಬ್ಬ ಸರ್ಕಾರಿ ನೌಕರ ಸಂಘಟನೆಗಳು ಒಂದಾಗಿ ಸರ್ಕಾರಿ ನೌಕರರ ಬೇಡಿಕೆಗಳನ್ನು ಈಡೇರಿಸುವಂಥ ಕೆಲಸವನ್ನು ಮಾಡಬೇಕು. ಒಗ್ಗಟ್ಟಿನಲ್ಲಿ ಬಲ ಇದೆ. ಸ್ನೇಹಿತರೆ, ಏಳನೇ ವೇತನ ಆಯೋಗದ ಶಿಫಾರಸುಗಳು ಇನ್ನೂ ಮೂವತ್ತು ಶಿಫಾರಸುಗಳು ಬಾಕಿ, ಜಾರಿಯಾಗಲು ಬಾಕಿ ಇದೆ. ಟೆನ್ ಪರ್ಸೆಂಟ್ ಅಡಿಷನಲ್ pension ಬಗ್ಗೆ ಅನುದಾನ ತೆಗೆದಿಟ್ಟಿಲ್ಲ. ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ರಿಟೈರ್ಡ್ ಆದಂಥ ಸುಮಾರು ಇಪ್ಪತ್ತಾರು ಸಾವಿರ ನೌಕರರಿಗೆ, ನಿವೃತ್ತ ನೌಕರರಿಗೆ ಪಿಂಚಣಿ ಸೌಲಭ್ಯ ಸಿಕ್ಕಿಲ್ಲ. ಅದ್ರ ಜೊತೆಯಲ್ಲಿ ನಿವೃತ್ತ ನೌಕರರ ಹಲವಾರು ಬೇಡಿಕೆಗಳು, ಆರೋಗ್ಯ ಯೋಜನೆಗಳು, ಸಂಧ್ಯಾ ಕಿರಣ ಯೋಜನೆ ಕೂಡ ಇಂಪ್ಲಿಮೆಂಟ್ ಆಗಿಲ್ಲ. ಗುತ್ತಿಗೆ ನೌಕರರು, ಹೊರಗುತ್ತಿಗೆ ನೌಕರರ ಬೇಡಿಕೆಗಳು ಕೂಡ ಈಡೇರಿಲ್ಲ. ಗುತ್ತಿಗೆ ನೌಕರರನ್ನ ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡುವಂಥ ಬೇಡಿಕೆಗಳು ಕೂಡ ಈಡೇರಿಲ್ಲ. ಯಾವುದೇ ಬೇಡಿಕೆಗಳು ಈಡೇರಿಲ್ಲ. ಕ್ಯಾಶ್ಲೆಸ್ ಟ್ರೀಟ್ಮೆಂಟಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಹಣ ಬೇಕಿತ್ತು, ಅದಕ್ಕೆ ಕೂಡ ಅನುದಾನ ಇಟ್ಟಿಲ್ಲ. ಇಷ್ಟೆಲ್ಲ ಇಡದನೆ ಮತ್ತೆ ರಾಜ್ಯ ಸರ್ಕಾರ ನೌಕರರ ಜೇಬಿಗೆ ಕೈ ಹಾಕುವಂಥ ಕೆಲಸವನ್ನ ಮಾಡಿದೆ, ಜೇಬಿಗೆ ಕತ್ತರಿ ಬೀಳುವಂಥ ಕೆಲಸವನ್ನ ಮಾಡಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟನ್ನು ಮಂಡನೆ ಮಾಡಿದ್ರು. ಸುಮಾರು ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಮಂಡನೆ ಮಾಡಿದ್ರು. ಸಂಬಳ ಪಡೆಯುತ್ತಿರುವಂಥ ನೌಕರರ ಜೇಬಿಗೆ ಕತ್ತರಿ ಬೀಳುವಂಥ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ವೃತ್ತಿಪರ ತೆರಿಗೆಯನ್ನು ಏರಿಸಲು ಅನುಮತಿ ನೀಡಲಾಗಿದೆ. ಪ್ರೊಫೆಷನಲ್ ಟ್ಯಾಕ್ಸನ್ನು ನೂರು ರೂಪಾಯಿ ಹೆಚ್ಚಳ ಮಾಡುವ ಕುರಿತು ಶೀಘ್ರವೇ ಆದೇಶ ಪ್ರಕಟ ಆಗತ್ತೆ. ವೇತನ ಪಡೆಯುತ್ತಿರುವ ಎಲ್ಲರೂ, ಸರ್ಕಾರಿ ನೌಕರರೇ ಅಲ್ಲ, ಸಾರ್ವಜನಿಕ ವಲಯದಲ್ಲಿರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರಿಗೂ ಕೂಡ ನೂರು ರೂಪಾಯಿ ಪ್ರೊಫೆಷನಲ್ ಟ್ಯಾಕ್ಸು ಎಕ್ಸ್ಟ್ರಾ ಆಗಿದೆ. ಈಗ ಈ ಹಿಂದೆ ಇದ್ದಂಥ ಇನ್ನೂರು ರೂಪಾಯಿಗೆ ಮತ್ತೆ ನೂರು ರೂಪಾಯಿ ಸೇರ್ಕೊಂಡು ಮುನ್ನೂರು ರೂಪಾಯಿ ಪ್ರೊಫೆಷನಲ್ ಟ್ಯಾಕ್ಸು ಬಂದಿದೆ. ಇದು ಸರ್ಕಾರಿ ನೌಕರರ ಜೇಬಿಗೆ ಕತ್ತರಿ ಪ್ರಯೋಗ ಮಾಡುವಂಥ ಕೆಲಸ. ರಾಜ್ಯ ಸರ್ಕಾರದ ಸಂಬಳ ಪಡೆಯುವಂಥ ಎಲ್ಲ ವ್ಯಕ್ತಿಗಳು ವೃತ್ತಿಪರ ಅಥವಾ ಯಾವುದೇ ವ್ಯಾಪಾರ ಅಥವಾ ಉದ್ಯೋಗದಲ್ಲಿ ತೊಡಗಿರೋ ವ್ಯಕ್ತಿಗಳ ಮೇಲೆ ವಿಧಿಸುವಂಥ ಪ್ರೊಫೆಷನಲ್ ಟ್ಯಾಕ್ಸನ್ನು ಸರ್ಕಾರ ಹೆಚ್ಚಳ ಮಾಡಿದೆ. ಇದು ಗಾಯದ ಮೇಲೆ ಬರೆ ಎಳೆದಂತೆ ಅಂತ ಹೇಳ್ಬೋದು. ಸದ್ಯ ಇದ್ದಂಥ ಇನ್ನೂರು ರೂಪಾಯಿ ಪ್ರೊಫೆಷನಲ್ ಟ್ಯಾಕ್ಸನ್ನು ಮುನ್ನೂರು ರೂಪಾಯಿಗಳಿಗೆ ಏರಿಕೆ ಮಾಡಿ ರಾಜ್ಯ ಸರ್ಕಾರ ಆದೇಶ ಮಾಡಲಿದೆ. ಕರ್ನಾಟಕದಲ್ಲಿ ವೃತ್ತಿಪರ ತೆರಿಗೆಯನ್ನು ಏರಿಸುವಕೆ ಮಾಡಲು ಕರ್ನಾಟಕ ವೃತ್ತಿ ಕಸುಬು ಹಾಗೂ ಉದ್ಯೋಗಗಳ ಮೇಲಿನ ತೆರಿಗೆ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದನ್ನು ಮಂಡಿಸಿ ಅನುಮೋದನೆಯನ್ನು ವಿಧಾನಸಭೆಯಲ್ಲಿ ಪಡೆಯಲಾಗಿದೆ. ಯಾವಾಗ ಮಂಡಿಸಿದ್ರು, ಯಾವಾಗ ಅನುಮೋದನೆ ಪಡ್ಕೊಂಡ್ರು, ಈ ಬಗ್ಗೆ ನೌಕರರ ಸಂಘಗಳು ಯಾರೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿಲ್ಲ. ಇದೇ ವಿಪರ್ಯಾಸ ಅಂತ ಹೇಳಿದೆ. ಪ್ರಸ್ತುತ ಮಾಸಿಕವಾಗಿ ಪ್ರತಿ ತಿಂಗಳು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಆದಾಯ ಗಳಿಸುವ ಉದ್ಯೋಗ, ವ್ಯಾಪಾರ, ವೃತ್ತಿ ಮಾಡುವ ವ್ಯಕ್ತಿಗಳಿಗೆ ಮಾಸಿಕವಾಗಿ ಅಂದರೆ per month two hundred rupees professional ಟ್ಯಾಕ್ಸನ್ನು ಇದುವರೆಗೆ ಹಾಕ್ತಾಯಿದ್ರು. ಈ ಪ್ರೊಫೆಷನಲ್ ಟ್ಯಾಕ್ಸನ್ನು ಈಗ ಹೆಚ್ಚಳ ಮಾಡುವ ಬಗ್ಗೆ ಪ್ರಸ್ತಾಪನೆಯನ್ನು ಮಾಡಲಾಗಿದೆ. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳು ಇನ್ನೂರು ಇನ್ನೂರು ರೂಪಾಯಿ ಅಂತಲೇ ಕಟ್ಕೊಂತ ಹೋಗೋದು ಹೋಗ್ತಾ ಇದ್ದು, ಈಗ ಅದನ್ನು ಮುನ್ನೂರು ರೂಪಾಯಿಗೆ ಮಾಡಿದ್ರೆ ಒಂದು ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ. ನಿಮಗೆ ತಿಂಗಳ ನೂರು ರೂಪಾಯಿ ಜಾಸ್ತಿ ಅಲ್ಲ ಅನ್ಸ್ಬೋದು, ಆದರೆ ಒಂದು ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ ಟ್ಯಾಕ್ಸನ್ನು ಹೆಚ್ಚಳ ಮಾಡಿದಂತ ಆಗತ್ತೆ. ಒಟ್ಟು ಟೋಟಲ್ಲು ಮೂರು ಸಾವಿರದ ಆರುನೂರು ರೂಪಾಯಿ ಪ್ರೊಫೆಷನಲ್ ಟ್ಯಾಕ್ಸನ್ನು ಒಂದು ವರ್ಷಕ್ಕೆ ಕಟ್ಟಬೇಕು. ಏನು ಇದಕ್ಕೆ ಸಂಬಂಧಿಸಿದಂಥ ವಿಧೇಯಕವನ್ನು ಈ ಬಾರಿ ಬಜೆಟ್ ಅಧಿವೇಶನದಲ್ಲೇ ಮಂಡಿಸಿ ಅದರ ಒಪ್ಪಿಗೆಯನ್ನು ಪಡ್ಕೊಳ್ತಾ ಇದ್ದಾರೆ. ಬಜೆಟ್ನಲ್ಲಿ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಯಾವುದೇ ಥರದ ಬೇಡಿಕೆಗಳನ್ನು ಈಡೇರಿಸಿಲ್ಲ. ಮುಂದಿನ ದಿನಗಳಲ್ಲಾದರೂ ಸರ್ಕಾರ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರ ಬೇಡಿಕೆಗಳನ್ನು ಈಡೇರಿಸುವತ್ತ ಗಮನ ಹರಿಸಬೇಕು. ಟೆನ್ ಪರ್ಸೆಂಟ್ ಅಡಿಷನಲ್ pension ಹಾಗೂ ವೈಜ್ಞಾನಿಕ ಪಿಂಚಣಿ ಸೌಲಭ್ಯಗಳನ್ನು ನೀಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನೌಕರ ಸಂಘದ ಪ್ರತಿನಿಧಿಗಳಿಗೆ ಇದನ್ನು ಶೇರ್ ಮಾಡಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.